ಮನೆ ಮಾತಾಗಿರೋದು ರಾಧಾ ಹಿರೇಗೌಡರ್. ಮೋಸ್ಟ್ಲಿ ಒಂದು ಚಾನಲ್ ಇದ್ದಾಗ ಫೇಸ್ ಆಫ್ the channel ಅಂತ ಇರಬೇಕು. ಹಾಗಾಗಿ ರಾಧಾ ಹಿರೇಗೌಡರ್ ನಮ್ಮ ರಾಧಕ್ಕ ಅಂತ ಬಹಳ ಪ್ರೀತಿಯಿಂದ ಬಹಳ ಹೆಮ್ಮೆಯಿಂದ ಹೇಳ್ತೀರಿ ನೀವೆಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡೋದಕ್ಕೆ ಅವ್ರನ್ನ ಬರ್ಮಾಡ್ಕೊಳ್ತಾ ಇದ್ದೀನಿ. ಚಾನಲ್ನ ನಿರ್ದೇಶಕರು ಮತ್ತು ಪ್ರಧಾನ ಸಂಪಾದಕರು ಆದಂತಹ ರಾಧಾ ಹಿರೇಗೌಡರ್.
ಎಲ್ಲರಿಗೂ ನಮಸ್ಕಾರ. ತನ್ನ ಕೋಟಿ ಕೋಟಿ ಮಕ್ಕಳಿಗೆ ಆಶ್ರಯ ನೀಡುವುದರ ಜೊತೆಗೆ ಬೇರೆ ತಾಯಿಯ ಮಕ್ಕಳನ್ನು ಕೂಡ ತನ್ನ ಒಡಲಲ್ಲಿ ಮಡಲಲ್ಲಿ ಇಟ್ಕೊಂಡು ಸಾಕಿ ಸಲಹುತ್ತಾ ಇರುವಂತಹ ನನ್ನ ಕನ್ನಡ ತಾಯಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಮಾಡೋದಕ್ಕೆ ನಾನಿದ್ದೇನೆ. ರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೋರುತ್ತಾ, ನೋಡಿ, ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಅನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ಬಂದಂತಹ ಗ್ಯಾರಂಟಿ ನ್ಯೂಸ್ ಚಾನೆಲ್ ಅನ್ನ ನೀವು ನಮ್ಮ ಕನ್ನಡಿಗರು ಮನೆ ಮಾತಾಗಿಸಿದಿರಿ. ಅದಕ್ಕೆ ನಾನೆಂದಿಗೂ ಕೂಡ ಚಿರಋಣಿ. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಾಡು ನುಡಿ ಜಲ ಭಾಷೆಯ ವಿಚಾರದಲ್ಲಿ, ಗಡಿ ವಿಚಾರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಕಡಿಮೆ ಅವಧಿಯಲ್ಲಿ ಇದ್ದರೂ ಕೂಡ ನಾವು ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡಿದ್ದೀವಿ ಅಂತಂದರೆ ಇವತ್ತು ರಾಜ್ಯದ ಮನೆ ಮಾಗಿ ಮಾತಾಗಿದ್ದೀವಿ ಗ್ಯಾರಂಟಿ ನ್ಯೂಸ್. ಗ್ಯಾರಂಟಿ ನ್ಯೂಸ್ ಅಪ್ಪಟ ಕನ್ನಡಿಗರೇ ನಿರ್ಮಾಣ ಮಾಡಿದಂತಹ ಮತ್ತು ಅಪ್ಪಟ ಕನ್ನಡಿಗರೇ ಇರುವಂತಹ ಚಾನಲ್ ಇದು ಗ್ಯಾರಂಟಿ ನ್ಯೂಸ್ ಚಾನಲ್. ಕನ್ನಡಿಗರು ಅತ್ಯಂತ ಕಡಿಮೆ ಅವಧಿಯಲ್ಲಿ ನಿಮ್ಮ ಪ್ರೀತಿಯನ್ನ ಕೊಟ್ಟು ಹಾರೈಸಿದ್ದೀರಿ. ಅದಕ್ಕೋಸ್ಕರ ನಾನು ಎಂದೆಂದಿಗೂ ಕೂಡ ತಮಗೆ ಶಿರಬಾಗಿ ನಮಿಸ್ತೇನೆ. ಇವತ್ತಿನ ಕಾರ್ಯಕ್ರಮ ಗ್ಯಾರಂಟಿ ನ್ಯೂಸ್ ಮತ್ತು ಆಡ್ ಸಿಕ್ಸ್ ಅರ್ಪಿಸುವ Naanu Kannadiga ಅಂತ ಎದೆ ತಟ್ಟಿ ಹೇಳುವಂತಹ ಕನ್ನಡಿಗರಾದಂತಹ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೀನಿ. ಹುಟ್ಟಿದ್ರೆ ಮಾತ್ರ ಕನ್ನಡಿಗರಲ್ಲ, ಈ ಕನ್ನಡ ನಾಡಿನ ಹಿರಿಮೆಯನ್ನ ಗರಿಮೆಯನ್ನ ಹೆಚ್ಚಿಸಿ ಈ ಕನ್ನಡ ನಾಡಿನಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಟ್ಟಂತಹ ಹಲವಾರು ಕ್ಷೇತ್ರದ ಗಣ್ಯರು ತಾವಿದ್ದೀರಿ. ಇವತ್ತಿನ ನಕ್ಷತ್ರಗಳು ನೀವು. ಈ ನಕ್ಷತ್ರಗಳ ಒಂದೊಂದು ಕಥೆಯು ಕೂಡ ಅತ್ಯಂತ ರೋಮಾಂಚಕವಾಗಿದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಈ ಕನ್ನಡ ನಾಡಿನಲ್ಲಿ ನಿಮ್ಮ ಜೀವನವನ್ನ ಮುಡಿಪಾಗಿಟ್ಟು ಈ ನೆಲದ ಸಂಸ್ಕೃತಿಯನ್ನ, ಈ ನೆಲದ ವೈಭವವನ್ನ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಿರುವಂತಹ ತಮ್ಮೆಲ್ಲರಿಗೂ ನಾನು ಎಷ್ಟು ಮನಪೂರ್ವಕವಾಗಿ ಧನ್ಯವಾದವನ್ನ ಹೇಳ್ತೀನಿ. ನಮ್ಮ ಉತ್ತರ ಕರ್ನಾಟಕ ಒಂದು ಶೈಲಿಯಲ್ಲಿ ಮಾತಿದೆ, ಯಾರಪ್ಪಂದೇನೈತಿ ನಮ್ಮ ಕರ್ನಾಟಕ ಐತಿ ಅಂತ. ಹಾಗೆ ನೀವು ಎಲ್ಲೋ ಜನಿಸಿದ್ರಿ, ಎಲ್ಲೋ ಬೆಳೆದ್ರಿ, ಇಲ್ಲಿ ಬಂದು ನಿಮ್ಮದಾಗಿಸಿಕೊಂಡು ಈ ಕನ್ನಡ ನಾಡಿಗೆ ನೀವು ಕೊಟ್ಟಂತಹ ಕೊಡುಗೆಯನ್ನ ಸ್ಮರಿಸೋದಕ್ಕೆ ಇವತ್ತು Naanu Kannadiga ಬೆರೆತವರು ಮತ್ತು ಬೇರೂರಿದವರು ತಾವುಗಳು ತಮ್ಮನ್ನ ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನಿಸುವಂತಹ ಈ ಶುಭ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತೇನೆ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಆಹ್ವಾನಿತರು ಮತ್ತು ಗ್ಯಾರಂಟಿ ನ್ಯೂಸ್ನ ಸಿಬ್ಬಂದಿಗಳು, ಆಡ್ ಸಿಕ್ಸ್ ಸಂಸ್ಥೆಯ ಸಿಬ್ಬಂದಿಗಳು ಕೂಡ ನಾನು ಹಾರ್ದಿಕ ಸ್ವಾಗತವನ್ನ ಕೋರ್ತೇನೆ. ಈ ಗ್ಯಾರಂಟಿ ನ್ಯೂಸ್ ಮತ್ತು ಆಡ್ ಸಿಕ್ಸ್ ಅರ್ಪಿಸುವ Naanu Kannadiga ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಕರ್ನಾಟಕ ಸರ್ಕಾರದ ಮಾನ್ಯ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಶ್ರೀ ಕೆ ಎಚ್ ಮುನಿಯಪ್ಪನವರು. ಕೆ ಎಚ್ ಮುನಿಯಪ್ಪನವರು ಕನ್ನಡದ ಆಸ್ತಿ. ಯಾಕೆ ಅಂದ್ರೆ ಅವರು ಕೇಂದ್ರ ಹೆದ್ದಾರಿ ಸಚಿವರಾಗಿ, ರೈಲ್ವೆ ಸಚಿವರಾಗಿ ಹೆದ್ದಾರಿಗಳ ನಿರ್ಮಾಣ, ರಾಜ್ಯಕ್ಕೆ ಹಲವಾರು ರೈಲು ಯೋಜನೆಗಳು, ಅಷ್ಟೇ ಅಲ್ಲ ಬಿ ಜಿ ಎಂ ಸಿ ಪುನಶ್ಚೇತನ, ಶ್ರೀನಿವಾಸಪುರದಲ್ಲಿ ರೈಲ್ವೆ ಕೋಚ್ ಫ್ಯಾಕ್ಟರಿ, ಎತ್ತಿನಹೊಳೆ ಶಂಕುಸ್ಥಾಪನೆ, ಹೀಗೆ ಹತ್ತು ಹಲವು ಯೋಜನೆಗಳಿಗೆ ಅವರು ಸಾಕ್ಷಿಯಾಗಿದ್ದಾರೆ, ಕೊಡುಗೆಯನ್ನ ಕೊಟ್ಟಿದ್ದಾರೆ ಕನ್ನಡಿಗರಾಗಿ, ಕನ್ನಡ ನಾಡಿಗೆ, ಕರ್ನಾಟಕಕ್ಕೆ. ಹೀಗಾಗಿ ಕೆ ಎಚ್ ಮುನಿಯಪ್ಪ ಅವರು ನಮ್ಮೊಂದಿಗೆ ಇದ್ದಾರೆ. ಅವರನ್ನ ಇತ್ತೀಚೆಗೆ ಜನ ಹಸಿದವರ ಹೊಟ್ಟೆ ತುಂಬಿಸುವಂತಹ ಅನ್ನದ ಸಚಿವ ಅಂತಾನೂ ಕರೀತಾರೆ ಸರ್, ನಿಮ್ಗೆ ಗೊತ್ತಾ ಅದು? ಸೊ ಅನ್ನದ ಸಚಿವ ನಮ್ಮ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನೊಬ್ಬ ಅತಿಥಿ ಕೂಡ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವರು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರು ಶ್ರೀ Dinesh Gundu Rao ಅವರು. ಸೋಲಿಲ್ಲದ ಸರ್ದಾರ ಅಂತಾನೆ ಫೇಮಸ್. ಗೋವಾ ಆಗ್ಬಹುದು, ತಮಿಳ್ನಾಡು ಬಹುದು, ಎಲ್ಲೇ ಎಲೆಕ್ಷನ್ ನಡೆದ್ರೂ ಕೂಡ ಅಲ್ಲಿ ಮುನ್ನುಗ್ಗಿ ಆ ವಿಜಯ ಪತಾಕೆಯನ್ನ ಹಾರಿಸಿದಂಥವರು, ಸಚಿವರಾಗಿ ಹಲವಾರು ಕೊಡುಗೆಗಳನ್ನ ಕೊಟ್ಟಿರುವವರು. ಈಗ ಅವರು ಆರೋಗ್ಯ ಸಚಿವರಾಗಿ ಆರೋಗ್ಯ ಇಲಾಖೆಯಲ್ಲಿ ಮಹತ್ತರವಾದಂತಹ ಬೆಳವಣಿಗೆಯನ್ನ ಮಾಡಿದವರು. ಅಷ್ಟೇ ಅಲ್ಲ, ಯಾವಾಗ Dinesh Gundu Rao ರೇಡ್ ಮಾಡ್ತಾರೋ ಅಂತ ಪ್ರತಿಯೊಂದು ಹಾಸ್ಪಿಟಲ್ ಅಲ್ಲೂ ಕೂಡ ಒಂದ್ ರೀತಿ ಅಲರ್ಟ್ ಆಗಿ ಇರ್ತಾರೆ. ಅಷ್ಟರ ಮಟ್ಟಿಗೆ ನಮ್ಮ Dinesh Gundu Rao ಅವರು ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ Dinesh Gundu Rao ಅವರು ನಮ್ಮೊಂದಿಗೆ ಇದ್ದಾರೆ. ಬನ್ನಿ ಅವ್ರನ್ನೂ ಕೂಡ welcome ಮಾಡೋಣ. ಸರ್, ತಮಗೂ ಕೂಡ ಗ್ಯಾರಂಟಿ ನ್ಯೂಸ್ ಮತ್ತು ಆಡ್ ಸಿಕ್ಸ್ ಅರ್ಪಿಸುವಂತಹ Naanu Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇನ್ನು ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕನ್ನಡಿಗ Basavaraj Bommai ಅವರು. Basavaraj Bommai ಅವರು ಮುಖ್ಯಮಂತ್ರಿಗಳಾಗಿ ಈ ರಾಜ್ಯಕ್ಕೆ ಕೊಟ್ಟಂತಹ ಕೊಡುಗೆ, ಅದರಲ್ಲೂ ಕೂಡ ಅವರನ್ನ ಕರ್ನಾಟಕದ ಭಗೀರಥ ಅಂತಾನೆ ಕರೀತಾರೆ. ಯಾಕೆ ಅಂದರೆ ಕರ್ನಾಟಕದ ಹಲವಾರು ನೀರಾವರಿ ಯೋಜನೆಗಳಾಗಿರ್ಬೋದು, ಅದು ಕಾವೇರಿ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು ಅಥವಾ ಭದ್ರೆ ಆಗಿರಬಹುದು. ಕಾವೇರಿ ಹೋರಾಟದಲ್ಲಂತೂ ಕರ್ನಾಟಕದ ಪರವಾಗಿ ಸಮರ್ಥವಾಗಿ ವಾದವನ್ನ ಮಂಡಿಸಿ ಆ, ನಮಗೆ ಹಿರಿಮೆ ಗರಿಮೆ ತಂದುಕೊಟ್ಟವರು. ಅವರು ಮಾಡಿದಂತಹ ಅದ್ಭುತ ಕಾರ್ಯಗಳನ್ನ ಹೇಳ್ತಾ ಹೋದ್ರೆ ಇವತ್ತು ಇಡೀ ದಿನ ಸಾಕಾಗುತ್ತೆ. ಹಾಗಾಗಿ ಬಹಳ ಕಡಿಮೆ ಸಮಯ ನನಗೆ ಕೊಟ್ಟಿರೋದ್ರಿಂದ ಈ ನಾಡಿನ ಹೆಮ್ಮೆಯ ಕನ್ನಡಿಗ Basavaraj Bommai ಅವರು ಮಾಜಿ ಮುಖ್ಯಮಂತ್ರಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ ಕೂಡ ಬನ್ನಿ ಅವರನ್ನು ಕೂಡ welcome ಮಾಡೋಣ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಇನ್ನೊಬ್ಬ ಅತಿಥಿ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವರು ಈ ಕರ್ನಾಟಕದ ಕನ್ನಡದ ಆಸ್ಮಿತೆ. ನಿಮಗೆ ನಮಗೆ ಈ ಕನ್ನಡದ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರದಲ್ಲಿ ಒಂದಿಷ್ಟು ಕೂಡ ಅಪ್ಪಿ ತಪ್ಪಿ ತೊಂದರೆ ಆದ್ರೆ ಮೊದಲು ನಿಂತುಕೊಳ್ಳುವಂತಹ ಗಂಡುಗಲಿ ಅದು ನಾರಾಯಣಗೌಡ್ರು. ನಾರಾಯಣಗೌಡ್ರು ಈ ಕರ್ನಾಟಕದ ಆಸ್ತಿ. ಅದು ಯಾವುದೇ ವಿಚಾರ ಆಗಿರ್ಬೋದು, ಅದು ಚಾಮರಾಜನಗರದಿಂದ ಬೀದರ್ವರೆಗೆ ಕನ್ನಡ ಮತ್ತು ಕರ್ನಾಟಕದ ವಿಚಾರದಲ್ಲಿ ಏನೇ ಬಂದರೂ ಕೂಡ ಮೊಟ್ಟ ಮೊದಲಿಗೆ ಎಷ್ಟೇ ಕೇಸ್ಗಳು ಹಾಕಿದ್ರು ಪರವಾಗಿಲ್ಲ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನನ್ನ ಜೀವ ಈ ನಾಡಿಗೆ ಸಮರ್ಪಣೆ ಅಂತ ಕಾರ್ಯನಿರ್ವಹಿಸ್ತಾ ಇರುವಂತಹ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಟಿ ಎ ನಾರಾಯಣಗೌಡ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಓಕೆ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕಲಾ ಸಾಮ್ರಾಟ್ S Narayan ಅವರು ಕೂಡ ಜಾಯಿನ್ ಆಗಿದ್ದಾರೆ. ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರ ಸಾಹಿತಿ, ಸಂಗೀತ ನಿರ್ದೇಶಕ, ಬರಹಗಾರ, ಫಿಲಂ ಡಿಸ್ಟ್ರಿಬ್ಯೂಟರ್, ಹೀಗೆ ಚಿತ್ರರಂಗದ ಬಹುತೇಕ ಎಲ್ಲಾ ವಿಭಾಗಗಳಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಇಂತಹ ದಿಗ್ಗಜ ಕಲಾವಿದರುಗಳಿಂದ ಹಿಡಿದು ಹೊಚ್ಚ ಹೊಸ ಪ್ರತಿಭೆಗಳ ತನಕ ಸುಮಾರು ಐವತ್ತಕ್ಕೂ ಅಧಿಕ ಚಿತ್ರಗಳನ್ನ ನಿರ್ದೇಶಿಸಿದಂತಹ ಗರಿಮೆ ಇವರದ್ದು. ಬನ್ನಿ, S Narayan ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇನ್ನೊಬ್ಬ ಅತಿಥಿ ಕೂಡ ಜಾಯಿನ್ ಆಗಿದ್ದಾರೆ. ಅವರು ನಮ್ಮ ಈ ಗ್ಯಾರಂಟಿ ನ್ಯೂಸ್ ಜೊತೆ ಕೈ ಜೋಡಿಸಿದಂತಹ ಆಡ್ ಸಿಕ್ಸ್ ಆಡ್ ಸಿಕ್ಸ್ ಸಂಸ್ಥೆಯ ಸಂಸ್ಥಾಪಕಿ ವಿಜಯ್ ಕಲಾ ಸುಧಾಕರ್ ಅವರು. ಅವರು ನಮ್ಗೆಲ್ಲ ಸ್ಫೂರ್ತಿ. ಒಬ್ಬ ಮಹಿಳೆಯಾಗಿ ಜಾಹೀರಾತು ಸಂಸ್ಥೆಯಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿ ಟೈಮ್ಸ್ ಪವರ್ ವುಮೆನ್ ಅನ್ನುವಂತಹ ಪ್ರಶಸ್ತಿಯನ್ನ ಪಡೆದು ಈಗಲೂ ಕೂಡ ಮಾಧ್ಯಮಗಳಿಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಡ್ತಾ ಉದ್ದಿಮೆಯಲ್ಲಿ ಒಬ್ಬ ಹೆಣ್ಣುಮಗಳಾಗಿ ಈ ವಯಸ್ಸಲ್ಲೂ ಕೂಡ ತಮ್ಮ ಬದ್ಧತೆ, ಸೇವಾ ನಿಷ್ಠೆಯನ್ನ ತೋರಿಸ್ತಾ ಇರುವಂತಹ ವಿಜಯ್ ಕಲಾ ಸುಧಾಕರ್ ಮೇಡಮ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನೊಬ್ಬ ಅತಿಥಿ, ಅವ್ರ ತಂದೆ ನನಗೆ ತುಂಬಾ ತುಂಬಾ ಇಷ್ಟ. ಅವರು ಯಾಕೆ ಅಂದ್ರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಅವರು ಮಾಡಿದಂತಹ ಹಲವಾರು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದಂತಹವರು, ಕನ್ನಡ ಚಿತ್ರರಂಗದ ಖ್ಯಾತ ಖಳನಟ ಸುಧೀರ್ ಮತ್ತು ಮಾಲ್ತಿ ಸುಧೀರ್ ಅವರ ಮಗ, ಬಾಲನಟನಾಗಿಯೇ ಅವರು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟವರು. ನಂತರ ಒಂದಿಷ್ಟು ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ್ರು ಕೂಡ ಈಗ ನಿರ್ದೇಶಕರಾಗಿ ಚೌಕ, ರಾಬರ್ಟ್, ಕಾಟೇರದಂತಹ ಬಿಗ್ಗೆಸ್ಟ್ ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನ ನಿರ್ದೇಶಿಸಿದಂತಹ Tarun Sudhir ನಮ್ಮೊಂದಿಗಿದ್ದಾರೆ. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬಾ ಸೈಲೆಂಟ್, ಒಳ್ಳೆ ಡ್ಯಾನ್ಸರು ಅಷ್ಟೇ ಅಲ್ಲ, ದೇಶ ವಿದೇಶಗಳನ್ನ ಸುತ್ತುತ್ತಾ ಕನ್ನಡದ ಕಂಪನ್ನ ಸೂಸ್ತಾ ಇರುವಂತಹ Anusha Rai ನಮ್ಮೊಂದಿಗಿದ್ದಾರೆ. ಮೇಡಮ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಚೊಚ್ಚಲ ಚಿತ್ರದಲ್ಲೇ ಎಲ್ಲರ ದಿಲ್ಲನ್ನ ದೋಚಿದ್ರು. ಈಗ ಅವರು ಪ್ರೇಕ್ಷಕರ ಎದೆಗೆ ಅಯ್ಯೋ ಶಿವನೇ ಸಾಂಗ್ ನಿಂದ ಬಾಣ ಬಿಟ್ಟಿದ್ದು ಥಿಯೇಟರ್ ಮೂಲಕ ಎಂಟರ್ಟೈನ್ ಮಾಡಲಿದ್ದಾರೆ. Malaika Vasupal ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಚಾನಲ್ ಮಾಡೋಣ ಮೇಡಮ್, ಚಾನಲ್ ಮಾಡೋಣ ಮೇಡಮ್ ಅಂದಾಗ ಅಯ್ಯೋ ಸುಮ್ನೆ ಇರಿ ಸರ್, ನಮ್ಮಂತ ಮಿಡಲ್ ಕ್ಲಾಸ್ ಜನ ಚಾನಲ್ ಮಾಡಕ್ಕಾಗತ್ತಾ, ಸಾಧ್ಯನೇ ಇಲ್ಲ, ಅದಕ್ಕೆ ತುಂಬಾ ಹಣ ಬೇಕು ಅಂತ ಬಹಳಷ್ಟು ಸರಿ ನಾನೇ ಒಂದ್ ಸ್ವಲ್ಪ ನಿರಾಸೆಗೊಂಡಿದ್ದೆ. ಎಷ್ಟೋ ಸಲ ಬೇರೆ ಬೇರೆ ಚಾನೆಲ್ಗಳಲ್ಲಿ ಕೆಲಸ ಮಾಡುವಾಗ ಇನ್ನೇನ್ ಚಾನಲ್ ಮಾಡೇ ಬಿಡ್ತೀವಿ ಅಂತ ರಜೆಗಳನ್ನ ಹಾಕಿ ಮನೆಯಲ್ಲಿದೆ. ಆದ್ರೆ ಅಂತೂ ಇಂತೂ ಕೊನೆಗೂ ಕೂಡ ಈ ಕನಸನ್ನ ನನಸು ಮಾಡಿದ್ದೀವಿ. ಅದಕ್ಕೆ ಹಿಂದೆ ಇರುವಂತಹ ಶಕ್ತಿ ಯಾವುದೇ ರೀತಿಯ ಅಸೂಯೆ, ಹೊಟ್ಟೆ ಕಿಚ್ಚೆ ಇಲ್ಲದೆ ಈ ಕನ್ನಡಿಗರ ಮುಂದೆ ಎದೆ ತಟ್ಟಿ ಹೇಳ್ತೀನಿ, ಶಿವಸ್ವಾಮಿ ಅವರು ಇಲ್ಲದೆ ಇದ್ರೆ ಇವತ್ತು ಗ್ಯಾರಂಟಿ ನ್ಯೂಸ್ ಆಗ್ತಾ ಇರಲಿಲ್ಲ. ಅದರ ಜೊತೆಗೆ ಇವನ್ ನಮ್ರತಾ ಸೇರಿದಂತೆ ನನ್ನ ಬಹಳಷ್ಟು ಜನ ಕೊಲೀಗ್ಸ್ ಈ ಗ್ಯಾರಂಟಿ ನ್ಯೂಸ್ ಅನ್ನ ಸಕ್ಸಸ್ ಮಾಡಿದ್ದಾರೆ. ಶಿವಸ್ವಾಮಿ ಅವರೇ, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗ್ಯಾರಂಟಿ ನ್ಯೂಸ್ನ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀನಿ. ನೇರವಾಗಿ ಮತ್ತು ಪರೋಕ್ಷವಾಗಿ ಬಹಳಷ್ಟು ಜನ ನಮ್ಮ ಕ್ಯಾಮ್ರಾ ಸಿಬ್ಬಂದಿಗಳಾಗಿರ್ಬೋದು, ಆಡಿಯೋದವರಾಗಿರ್ಬೋದು, ಭದ್ರತಾ ಸಿಬ್ಬಂದಿಗಳಾಗಿರ್ಬೋದು, ಈಚ್ ಅಂಡ್ ಎವ್ರಿಬಡಿ ಇಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಗ್ಯಾರಂಟಿ ನ್ಯೂಸ್ ಮತ್ತು ಆಡ್ ಸಿಕ್ಸ್ ಕಡೆಯಿಂದ ನಾನು ಸ್ವಾಗತವನ್ನ ಕೋರ್ತಾ ಈ ಒಂದು ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಜೈ ಕರ್ನಾಟಕ ಮಾತೆ.